ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ News Hunt Karnataka. ನಾನು ನಿಮ್ಮ Manju Gowda. ಕೆಲವೊಂದು ಸಾಧಕರ ಬಗ್ಗೆ ನಾವು ಮಾತಾಡಲೇಬೇಕಾಗತ್ತೆ, ಕೆಲವೊಂದು ಗೊತ್ತಿರದ ವಿಚಾರಗಳನ್ನು ನಿಮ್ಮ ಮುಂದೆ ಶೇರ್ ಮಾಡಿಕೊಳ್ಳೇಬೇಕಾಗತ್ತೆ. ಯಾಕಂದರೆ ಅದು ನಮ್ಮ ಜೀವನಕ್ಕೆ ಬಹಳ ಮುಖ್ಯವಾದದ್ದು, ಮುಖ್ಯವಾಗಬಹುದು ಅಂತ ನನಗಂತೂ ಅನಿಸುತ್ತೆ. ಕೆಲವೊಂದು ವ್ಯಕ್ತಿಗಳು ಅವರ ಜೀವನದಲ್ಲಿ ಮಾಡಿದ ಸಾಧನೆ, ಅವರಿಗೆ ಎಂತಹದ್ದೇ ಸಮಸ್ಯೆ ಇದ್ರು. ಇವತ್ತು ಕೂಡ ನಾನು ಅಂತಹದ್ದೇ ಒಬ್ಬ ವ್ಯಕ್ತಿಯ ಸಾಧನೆಯ ಬಗ್ಗೆ ನಿಮ್ಮ ಮುಂದೆ ಮಾತನಾಡೋದಕ್ಕೆ, ನಿಮಗೆ ತಿಳಿಸೋದಕ್ಕೆ ಬಂದಿದ್ದೀನಿ. ಅವರು ಬೇರೆ ಯಾರೂ ಅಲ್ಲ, ಆಸ್ಟ್ರೇಲಿಯಾದ ಆಲ್ರೌಂಡರ್ ಕ್ರಿಕೆಟರ್ Cameron Green. ಅವರ ಸಾಧನೆಯನ್ನು ನಾನು ನಿಮಗೆ ಮೊದಲು ಹೇಳ್ಬಿಡ್ತೀನಿ. ಅವರು ಇದುವರೆಗೂ ಕ್ರಿಕೆಟ್ ಕರಿಯರ್ನಲ್ಲಿ ಮಾಡಿರುವಂತಹ ಸಾಧನೆ ಎಂತಹದ್ದು ಆಲ್ರೌಂಡರ್ ಆಗಿ ಅನ್ನೋದನ್ನು ಹೇಳೋದಾದರೆ, ಟೆಸ್ಟ್ನಲ್ಲಿ 28 ಮ್ಯಾಚ್ ಆಡಿದರೆ 28 ಮ್ಯಾಚ್ಗೆ ಅವರು ಗಳಿಸಿರುವಂಥ ರನ್ 1377. ಏಕದಿನ ಪಂದ್ಯದಲ್ಲಿ 26 ಮ್ಯಾಚನ್ನು ಆಡಿದರೆ 552 ರನ್ಗಳನ್ನು ಬಾರಿಸಿದ್ದಾರೆ. T20 ಇಂಟರ್ನ್ಯಾಷನಲ್ನಲ್ಲಿ 8 ಪಂದ್ಯಗಳ ಮೂಲಕ 139 ರನ್ಗಳನ್ನು ಕಲೆ ಹಾಕಿದ್ದಾರೆ. ಅದರ ಜೊತೆಗೆ IPLನಲ್ಲಿ 28 ಮ್ಯಾಚ್ಗಳ ಮೂಲಕ ಅವರು ಕಲೆ ಹಾಕಿರುವ ರನ್ 680. ಇದಿಷ್ಟು ಬ್ಯಾಟಿಂಗ್ನ ಸಾಧನೆ ಆದರೆ ಅವರ ಬೌಲಿಂಗ್ನ ಸಾಧನೆಯನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. 28 ಮ್ಯಾಚ್ಗಳಲ್ಲಿ ಅಂದರೆ ಟೆಸ್ಟ್ ಕ್ರಿಕೆಟ್ನಲ್ಲಿ 28 ಮ್ಯಾಚ್ಗಳನ್ನು ಆಡಿ 35 ವಿಕೆಟ್ಗಳನ್ನು ಪಡ್ಕೊಂಡಿದ್ದಾರೆ. ಏಕದಿನ ಕ್ರಿಕೆಟ್ನಲ್ಲಿ 26 ಮ್ಯಾಚ್ಗಳನ್ನು ಆಡಿ 18 ವಿಕೆಟ್ಗಳನ್ನು ಪಡ್ಕೊಂಡಿದ್ದಾರೆ. ಇನ್ನು T20 ಇಂಟರ್ನ್ಯಾಷನಲ್ನಲ್ಲಿ 8 ಪಂದ್ಯಗಳನ್ನು ಆಡಿ 5 ವಿಕೆಟ್ಗಳನ್ನು ಪಡ್ಕೊಂಡಿದ್ದಾರೆ. ಇನ್ನು IPLನಲ್ಲಿ 28 ಪಂದ್ಯಗಳನ್ನು ಆಡಿ 15 ವಿಕೆಟ್ಗಳನ್ನು ಇವರು ಪಡ್ಕೊಂಡಿದ್ದಾರೆ. ಇನ್ನು ಫೀಲ್ಡಿಂಗ್ ವಿಚಾರಕ್ಕೆ ಬಂದರೆ ಇವರು ಅದ್ಭುತವಾದ ಫೀಲ್ಡರ್ ಕೂಡ ಹೌದು. ಕಳೆದ ಪ್ಲೇ ಆಫ್ ಮ್ಯಾಚ್ ಏನಿತ್ತು RCB versus CSK, ಈ ಮ್ಯಾಚ್ನಲ್ಲೂ ಕೂಡ ಅದ್ಭುತವಾದ ಬ್ಯಾಟಿಂಗ್ ಹಾಗೂ ಬೌಲಿಂಗ್ ಹಾಗೂ ಫೀಲ್ಡಿಂಗ್ ಈ ಮೂರರಲ್ಲೂ ಸ್ಥಿರ ಪ್ರದರ್ಶನವನ್ನು ನೀಡೋದ್ರ ಮೂಲಕ RCB ಗೆಲುವಿನಲ್ಲಿ ಇವರು ಕೂಡ ಪ್ರಮುಖವಾದ ಪಾತ್ರವನ್ನು ವಹಿಸಿದ್ರು ಅಂದರೆ ತಪ್ಪಾಗಲ್ಲ. ಇಂತಹ Cameron Green ಇವತ್ತಿಗೆ ಬದುಕಿ ಉಳಿದಿರುವುದೇ ತುಂಬ ದೊಡ್ಡ ವಿಚಾರ ಅಂತಲೇ ಹೇಳಬೇಕು. ಯಾಕಪ್ಪ ಅಂತಂದರೆ ಅವರು ಇತ್ತೀಚೆಗೆ ನೀಡಿದ ಸಂದರ್ಶನವೊಂದರಲ್ಲಿ ಅವರು ಎದುರಿಸ್ತಾ ಇರುವ, ಈ ಹಿಂದೆ ಸಾಕಷ್ಟು ಬಾರಿ ಎದುರಿಸಿರುವ ಸಮಸ್ಯೆಯ ಬಗ್ಗೆ ಮಾತನಾಡಿದ್ದಾರೆ. ಅವರಿಗೆ ಇರುವಂತಹ ಒಂದು ಡಿಸೀಸ್ ಏನಪ್ಪ ಅಂತಂದರೆ ಕಿಡ್ನಿ ಸಮಸ್ಯೆ, ಕ್ರಾನಿಕ್ ಕಿಡ್ನಿ ಡಿಸೀಸ್ ಎನ್ನುವ ಸಮಸ್ಯೆಯಿಂದ ಅವರು ಬಳಲ್ತಾ ಇದ್ದಾರೆ. ಇದು ಅವರ ತಾಯಿಯ ಗರ್ಭದಲ್ಲಿ ಅವರು ಇದ್ದಾಗಲೇ ಈ ಸಮಸ್ಯೆ ಪತ್ತೆಯಾಗಿತ್ತು. ಡೆಲಿವರಿ ಆದ ನಂತರ, ಅಂದರೆ ಗ್ರೀನ್ ಅವರು ಹುಟ್ಟಿದ ನಂತರ ಕೂಡ ಈ ಸಮಸ್ಯೆ ಪತ್ತೆಯಾಗಿತ್ತು. ಆವಾಗ ಡಾಕ್ಟರ್ ಅವರು ಹೇಳಿರ್ತಾರೆ, ಅಬ್ಬಬ್ಬ ಅಂದರೆ ಈ ಸಮಸ್ಯೆ ಇರುವ ನಿಮ್ಮ ಮಗ ಇನ್ನು 10ರಿಂದ 12 ವರ್ಷಗಳ ಕಾಲ ಮಾತ್ರ ಬದುಕ್ತಾನೆ, ಅದಾದ ನಂತರ ಅವನು ಬದುಕಿ ಉಳಿಯುವುದು ಕಷ್ಟ ಅಂತ ಹೇಳಿರ್ತಾರೆ. ಇವಾಗ ಕ್ಯಾಮರಾನ್ ಗ್ರೀನ್ಗೆ 24ರಿಂದ 25 ಆಸ್ಪಾಸು. ಇದನ್ನೆಲ್ಲ ಹೆಂಗೆ ಜಯಿಸಿದ್ರು ಅನ್ನೋದನ್ನು ನೋಡೋದಾದರೆ ಅವರ ಶಿಸ್ತಿನ ಜೀವನದಿಂದ, ಅವರ ವಿಲ್ ಪವರ್ನಿಂದ ಇದನ್ನೆಲ್ಲ ಎದುರಿಸಿದ್ರು. 12 ವರ್ಷಕ್ಕೆ ಜೀವವನ್ನು ಕಳೆದುಕೊಳ್ಳಬೇಕಾದಂತಹ ವ್ಯಕ್ತಿ ಇವತ್ತು ವಿಶ್ವ ಕ್ರಿಕೆಟ್ನಲ್ಲಿ ಅಚ್ಚರಿಯ ಫಲಿತಾಂಶಗಳು ಬರುವ ನಿಟ್ಟಿನಲ್ಲಿ ಅವರ ಆಟ ನಿಜವಾಗ್ಲೂ ಗಮನಾರ್ಹವಾದದ್ದು ಅಂತ ಹೇಳಬೇಕು. Cameron Green ಕ್ರಿಕೆಟ್ನ ಆಯ್ಕೆ ಮಾಡ್ಕೋತಾರೆ. ಕ್ರಿಕೆಟ್ನ ಆಯ್ಕೆ ಮಾಡ್ಕೊಂಡ್ಮೇಲೆ ಗೊತ್ತಿರಬೇಕು ಎಲ್ರಿಗೂ ಕೂಡ, ಕ್ರಿಕೆಟರ್ಸ್ಗಳು ಯಾವುದೇ ಸ್ಪೋರ್ಟ್ಸ್ಮನ್ಗಳಾದರೂ ಕೂಡ ಅವರ ಫಿಟ್ನೆಸ್ ಕಡೆಗೆ ತುಂಬ ಗಮನವನ್ನು ಕೊಡ್ತಾರೆ, ಅವರ ಆರೋಗ್ಯದ ಕಡೆಗೆ ತುಂಬ ಗಮನವನ್ನು ಕೊಡ್ತಾರೆ, ಅವರ ದಿನಚರಿ ಕಡೆಗೆ ತುಂಬ ಗಮನವನ್ನು ಕೊಡ್ತಾರೆ. ಇದರಿಂದ ಆ ಡಾಕ್ಟರ್ ಹೇಳಿದಂತಹ ಏನು ಕ್ರಾನಿಕಲ್ ಕಿಡ್ನಿ ಡಿಸೀಸ್ ಇತ್ತು, ಆ ಡಿಸೀಸ್ನ ಕಡೆಗೆ ಸಂಪೂರ್ಣವಾಗಿ ಗಮನವನ್ನು ಕೊಟ್ಟದ್ರಿಂದ ಅವರು ಇವತ್ತಿಗೂ ಕೂಡ ಬದುಕಿ ಉಳಿದು ಕ್ರಿಕೆಟ್ನಲ್ಲಿ ಹೆಸರನ್ನು ಸಾಧಿಸುವ ಒಂದು ಮೈಲಿಗಲ್ಲನ್ನು ಸೃಷ್ಟಿ ಮಾಡುವಂತಹ ನಿಟ್ಟಿನಲ್ಲಿ ಆಟ ಆಡ್ತಾ ಇದ್ದಾರೆ ಅಂದರೆ ತಪ್ಪಾಗಲ್ಲ. ಈ ಕ್ರಾನಿಕ್ ಕಿಡ್ನಿ ಡಿಸೀಸ್ನಲ್ಲಿ, ಈ ಕಿಡ್ನಿ ಸಮಸ್ಯೆಯಲ್ಲಿ 5 ಹಂತದವರೆಗೆ ಪೇಷಂಟ್ ಬದುಕಬಹುದು. ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ನಾಲ್ಕನೇ ಹಂತ, ಐದನೇ ಹಂತ. ಐದನೇ ಹಂತಕ್ಕೆ ಈ ಕಿಡ್ನಿ ಸಮಸ್ಯೆ ಬಂದಿದೆ ಅಂತಂದರೆ ಅಂತಹ ವ್ಯಕ್ತಿ ಬದುಕಿ ಉಳಿಯುವುದು ಕಷ್ಟ. ಈ 5 ಹಂತದಲ್ಲಿ ಗ್ರೀನ್ ಅವರ ಕಿಡ್ನಿ ಈಗ ಪ್ರೆಸೆಂಟ್ ಎರಡನೇ ಹಂತದ ಸಮಸ್ಯೆಯನ್ನು ಎದುರಿಸ್ತಾ ಇದೆ. ಎರಡನೇ ಹಂತದ ಸಮಸ್ಯೆಯಲ್ಲಿ ಗ್ರೀನ್ ಅವರು ಇದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಹೋಗ್ತಾ ಹೋಗ್ತಾ ಏನು ಬೇಕಿದ್ರೂ ಆಗ್ಬೋದು. ಯಾಕಂದರೆ ಹೆಲ್ತ್ ನಮ್ಮ ಕೈಲಿನಲ್ಲಿ ಇರುತ್ತೆ, ಅದು ನಮ್ಮನ್ನು ನಾವು ನೋಡಿಕೊಳ್ಳುವವರೆಗೂ ಮಾತ್ರ. ಅದು ನಮ್ಮ ಕೈಯಿಂದ ಮಿಸ್ ಆದರೆ ನಾವು ಅದನ್ನು ನಮ್ಮ ಕಂಟ್ರೋಲಿಗೆ ತಗೊಳ್ಳೋದಕ್ಕೆ ಯಾವುದೇ ಕಾರಣಕ್ಕೂ ಆಗಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಸೊ ಎರಡನೇ ಹಂತದ ಕಿಡ್ನಿ ಸಮಸ್ಯೆಯನ್ನು ಗ್ರೀನ್ ಅವರು ಎದುರಿಸ್ತಾ ಇದ್ದಾರೆ. ಅದಕ್ಕೆ ಬೇಕಾದಂತಹ ಸಂಪೂರ್ಣ ಕಾಳಜಿಯನ್ನು ಅವರು ತಗೊಂಡಿದ್ದಾರೆ. ಅದಕ್ಕೆ ಬೇಕಾದಂತಹ ಸಂಪೂರ್ಣ ಟ್ರೀಟ್ಮೆಂಟನ್ನು ಕೂಡ ತಗೋತಾ ಇದ್ದಾರೆ. ಇಷ್ಟೆಲ್ಲ ಸಮಸ್ಯೆ ಇರುವ ಗ್ರೀನ್ ಒಂದು ದಿನವೂ ಕೂಡ ಮೈದಾನದಲ್ಲಿ ಅವರು ಆಟ ಆಡುವಾಗ, ಬೌಲಿಂಗ್ ಮಾಡುವಾಗ, ಬ್ಯಾಟಿಂಗ್ ಮಾಡುವಾಗ, ಫೀಲ್ಡಿಂಗ್ ಮಾಡುವಾಗ ಅವರ ಮುಖದಲ್ಲಿ ಅವರಿಗೆ ಈ ತರಹದ್ದೊಂದು ಸಮಸ್ಯೆ ಇರಬಹುದು ಅಂತ ಯಾರೂ ಕೂಡ ಊಹೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಅಷ್ಟರ ಮಟ್ಟಕ್ಕೆ ಆಕ್ಟಿವ್ ಆಗಿ ಬ್ಯಾಟಿಂಗ್, ಬೌಲಿಂಗ್, ಫೀಲ್ಡಿಂಗ್ ಎಲ್ಲದರಲ್ಲೂ ತನ್ನನ್ನು ತಾವು ತೊಡಗಿಸಿಕೊಂಡು ಒಬ್ಬ ಒಳ್ಳೆ ಗುಡ್ ಕ್ರಿಕೆಟರ್ ಅಂತ ಹೆಸರನ್ನು ಪಡೆದುಕೊಂಡಿರುವಂತಹ ವ್ಯಕ್ತಿ. ಇಷ್ಟೆಲ್ಲ ನೋವು ಒಳಗಡೆ ಇದ್ದರೂ, ಇಷ್ಟೆಲ್ಲ ಸಮಸ್ಯೆಗಳನ್ನು ಹೆಲ್ತ್ ರಿಲೇಟೆಡ್ ಆಗಿ ಇಷ್ಟೆಲ್ಲ ಸಮಸ್ಯೆಗಳನ್ನು ಫೇಸ್ ಮಾಡ್ತಾ ಇದ್ರು ಕೂಡ ಆ ವ್ಯಕ್ತಿ ಒಂದು ದಿನ ಅವರ ಮುಖದಲ್ಲಿ ಅದನ್ನು ತೋರಿಸ್ಕೊಂಡಿಲ್ಲ. ಇದಕ್ಕೆ ನಾನು ಆರಂಭದಲ್ಲಿ ಹೇಳಿದ್ದು, ಕೆಲವೊಂದು ವ್ಯಕ್ತಿಗಳ ಸಾಧನೆಯನ್ನು, ಕೆಲವೊಂದು ವ್ಯಕ್ತಿಗಳ ಜೀವನವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸೋದು ನನ್ನ ಕರ್ತವ್ಯ. ಯಾಕೆಂದರೆ ಅದರಿಂದ ನಿಮಗೂ ಕೂಡ ಒಂದಷ್ಟು ಮೋಟಿವೇಶನ್ ಸಿಗ್ಬೋದು ಅನ್ನುವ ದೃಷ್ಟಿಯಲ್ಲಿ. ನಾವು ಒಂದು ಶೀತ ಬಂದರೆ, ಒಂದು ಜ್ವರ ಬಂದರೆ, ಒಂದು ಚಿಕ್ಕ ಪುಟ್ಟ ಆರೋಗ್ಯ ಸಮಸ್ಯೆ ಬಂದರೆ, ಅಯ್ಯೋ ಏನೋ ದೊಡ್ಡದಾಗಿ ಆಗೋಯ್ತು ಅಂತ ಎರಡೆರಡು ದಿನ ಮೂರು ಮೂರು ದಿನ ಮನೇಲಿ ಮಲ್ಕೊಂಡು ಸ್ಯಾಡ್ ಫೇಸ್ನ ಹಾಕ್ಕೊಂಡು ಹೆಂಗೆಂಗೆಲ್ಲ ಇರ್ತೀವಿ. ಆದರೆ ಇಂತಹ ದೊಡ್ಡ ದೊಡ್ಡ ಸಮಸ್ಯೆಗಳು ನಮಗೆ ಬಂದ್ಬಿಡ್ತು ಅಂದರೆ ಮೋಸ್ಟ್ಲಿ ನಾವು ಮನೆ ಬಿಟ್ಟು ಹೊರಗಡೆ ಬರಲ್ಲ. ನಮ್ಮ ಸಮಸ್ಯೆನ ಯಾರ ಹತ್ರನೂ ಹೇಳ್ಕೊಳ್ಳೋದಕ್ಕೆ ನಾವು ಇಷ್ಟಪಡಲ್ಲ. ನಮ್ಮ ಮುಖವನ್ನು ಹೊರಗಡೆ ಇರೋರು ಯಾರಿಗೂ ತೋರಿಸೋದಕ್ಕೆ ಕೂಡ ಇಷ್ಟಪಡಲ್ಲ. ಸಾಕಷ್ಟು ಜನಗಳನ್ನು, ನನ್ನ ಸುತ್ತಮುತ್ತ ಇರುವ ಸಾಕಷ್ಟು ಜನಗಳಲ್ಲೇ ನಾನು ಇದನ್ನು ನೋಡಿದ್ದೀನಿ. ಆದರೆ ಇದರಿಂದ ನಾವು ಕಲಿಬೇಕಾಗಿರೋದು ಏನಪ್ಪ ಅಂತಂದರೆ, ನಾವು ಮನಸ್ಸು ಮಾಡಿದರೆ, will power ಒಂದು ಗಟ್ಟಿ ಇದ್ದರೆ, ನಮ್ಮ ಮೇಲೆ ನಮಗೆ ನಂಬಿಕೆ ಇದ್ದರೆ, ನನಗೆ ಬಂದಿರುವ ಕಾಯಿಲೆಯನ್ನು ನಾನು ಒಡೆದು ಓಡಿಸಿ ಪ್ರಪಂಚ ನನ್ನ ಬಗ್ಗೆ ಮಾತನಾಡುವ ಹಾಗೆ ನಾನು ಬದುಕಿ ತೋರಿಸ್ತೀನಿ ಅಂತ ಡಿಸೈಡ್ ಮಾಡಿದ್ರೆ ಗ್ರೀನ್ ಅವರ ಹತ್ರ ನಮ್ಮ ಭಾರತದ ಮಾಜಿ ಕ್ರಿಕೆಟರ್ ಯುವರಾಜ್ ಸಿಂಗ್ ಅವರ ಥರ ನಾವು ಇನ್ನೊಬ್ಬರಿಗೆ ಮಾದರಿಯಾಗಿ ಬದುಕೋದಕ್ಕೆ ಸಾಧ್ಯ ಇದೆ. ಇದು ಯಾವುದು ಕೂಡ ಅಸಾಧ್ಯ ಅಲ್ಲ ಅನ್ನೋದು ಅಗೇನ್ ಗ್ರೀನ್ ಅವರ ಮ್ಯಾಟರ್ನಲ್ಲಿ ಪ್ರೂವ್ ಆಗಿದೆ ಅಂತಲೇ ಹೇಳಬೇಕು. ಏನು ಹೇಳ್ತೀರಾ? ಈ ಸ್ಟೋರಿ ಕೇಳಿದಾಗ ನಿಮ್ಗೇನು ಅನ್ಸುತ್ತೆ? ತುಂಬ ಪ್ರೌಡ್ ಫೀಲ್ ಅಂತೂ ಆಗೇ ಆಗುತ್ತೆ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅದರ ಜೊತೆಗೆ Cameron Green ಏನಿದ್ದಾರೆ ಅವರ ಮುಂದಿನ ಭವಿಷ್ಯ, ಮುಂದಿನ ಜೀವನ, ಕ್ರಿಕೆಟ್ ಹಾಗೂ ಕ್ರಿಕೆಟ್ ಹೊರತಾಗಿರುವ ಜೀವನ ಎಲ್ಲದರಲ್ಲೂ ಅವರು ಹೀಗೆ ಗಟ್ಟಿಯಾಗಿ ಸ್ಟ್ರಾಂಗ್ ಆಗಿ ಜೀವನವನ್ನು ಸಾಗಿಸಲಿ ಅಂತ ವಿಶ್ ಮಾಡ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.